ತಳಕು ಸಮೀಪದ ದೇವರೆಡ್ಡಿಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬುಕ್ಕಂಬೂದಿ ಗ್ರಾಮದಲ್ಲಿ ಶಾಸಕ ಎನ್ವೈ ಗೋಪಾಲಕೃಷ್ಣ ಸಸಿ ಮರದಿಂದ ಬುಕ್ಕಂಬೂದಿ ರಸ್ತೆ ಸಂಪರ್ಕಿಸುವ 1.5 ಕೋಟಿ ರೂಪಾಯಿ ವೆಚ್ಚದ ಕಾಮಗಾರಿಗೆ ಶುಕ್ರವಾರ ಭೂಮಿ ಪೂಜೆ ಸಲ್ಲಿಸಿದರು. ಈ ವೇಳೆ ಮಾತನಾಡಿದ ಅವರು, ಕಾಮಗಾರಿಯ ಗುಣಮಟ್ಟದಲ್ಲಿ ಯಾವುದೇ ರಾಜಿ ಇಲ್ಲ. ಉತ್ತಮ ಕೆಲಸ ಆಗಬೇಕು ಅಂದರೆ ಸಂಬಂಧಪಟ್ಟ ಗುತ್ತಿಗೆದಾರರು, ಎಂಜಿನಿಯರ್ಗಳಿಗೆ ಸೂಚಿಸಿದರು. ಗ್ರಾಮೀಣ ಭಾಗದಲ್ಲಿ ಇಷ್ಟು ದಿನ ಸಾರ್ವಜನಿಕರು ತೊಂದರೆ ಅನುಭವಿಸಿದ್ದಾರೆ. ಇನ್ನು ಹಾಗಾಗದಂತೆ ಕ್ರಮ ವಹಿಸಲಾಗುವುದು. ಆದಷ್ಟು ಬೇಗ ಸಂಚಾರ ಯೋಗ್ಯ ರಸ್ತೆಗಳನ್ನಾಗಿ ಮಾಡಲಾಗುವುದು. ಗ್ರಾಮೀಣ ಭಾಗದ ರಸ್ತೆಗಳ ಸುಧಾರಣೆಗೆ ಆದ್ಯತೆ ನೀಡಲಾಗಿದ್ದು, ಉತ್ತಮ ಗುಣಮಟ್ಟದ ರಸ್ತೆಗಳ ನಿರ್ಮಾಣದಿಂದ ಬೆಳೆದಂತಹ ಬೆಳೆಗಳನ್ನು ಮಾರುಕಟ್ಟೆಗೆ ಸಾಗಿಸಲು, ರೈತಾಪಿ ವರ್ಗದವರಿಗೆ ವಿದ್ಯಾಭ್ಯಾಸಕ್ಕಾಗಿ ಊರಿಂದ ಊರಿಗೆ ಹೋಗುವ ವಿದ್ಯಾರ್ಥಿಗಳಿಗೆ, ವ್ಯಾಪಾರ ವಹಿವಾಟು ನಡೆಸುವ ವ್ಯಾಪಾರಸ್ಥರಿಗೆ ಹಾಗೂ ನಾಗರಿಕರಿಗೆ ತುಂಬಾ ಅನುಕೂಲವಾಗಲಿದೆ ಎಂದರು. ಈ ಸಂದರ್ಭದಲ್ಲಿ ತಳಕು ಮತ್ತು ನಾಯಕನಹಟ್ಟಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ನಾಗೇಶ್ ರೆಡ್ಡಿ, ಕೆಡಿಪಿ ಸದಸ್ಯ ವಿಶ್ವನಾಥ್ ರೆಡ್ಡಿ, ಯಾದಲಗಟ್ಟೆ ಪಾಲಯ್ಯ, ಊರಿನ ಮುಖಂಡ ತಿಪ್ಪೇಸ್ವಾಮಿ, ಎಸ್ಪಿ ಓಬಯ್ಯ, ಎಕೆ ಗಿಡ್ಡಯ್ಯ, ಗೌರಸಮುದ್ರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಓಬಣ್ಣ, ದೇವರೆಡ್ಡಿಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ದಿವ್ಯಶ್ರೀ ಪ್ರಕಾಶ್, ಉಪಾಧ್ಯಕ್ಷ ಅಶೋಕ್, ಸದಸ್ಯರಾದ ಎಸ್ಎಂ ಬೊಮ್ಮಯ್ಯ, ಡಿಕೆ ಬೊಮ್ಮಯ್ಯ, ಶಾರದಮ್ಮ, ಶಂಕರಮ್ಮ, ಪಿಡಿಒ ಗುಂಡಪ್ಪ, ಗುತ್ತಿಗೆದಾರ ಎಸ್ಪಿ ಪ್ರಕಾಶ್, ತಳಕು ಪೊಲೀಸ್ ಠಾಣೆಯ ಪಿಎಸ್ಐ ಕೆ ಶಿವಕುಮಾರ್, ಜೋಗಿಹಟ್ಟಿ ಎಸ್ ವೆಂಕಟೇಶ್ ಹಾಗೂ ಸಿಬ್ಬಂದಿಗಳು ಸೇರಿದಂತೆ ಬುಕ್ಕಂಬೂದಿ ಸಮಸ್ತ ಊರಿನ ಗ್ರಾಮಸ್ಥರು ಇದ್ದರು.
ಕೊಬ್ಬರಿ ತೆಗೆದು నువ్వు.
ಆಯ್ತು.
ನನಗೆ 2
ಕಿಲೋಮೀಟ್ರು.
2 ಕಿಲೋಮೀಟ್ರ್ 4.
2.5 ಕಿಲೋಮೀಟರ್.
2.5.
ಕರೆಕ್ಟಾ?
Correct sir.
ಅಲ್ಲಿಗೆ ಅಲ್ಲಿ ರೀಚ್ ಆಗುತ್ತಾ?
ಸಸಿ ಮಾರ್ಗ ಬರುತ್ತೆ. ಹೌದು, ಆಗುತ್ತೆ.
ಇದು ಪೂರ್ಣ ಆಗುತ್ತಲ್ಲ?
ಇದು ಕಂಪ್ಲೀಟ್ ಆಗುತ್ತೆ, ಆಗುತ್ತೆ ಸರ್. 400 ಮೀಟರ್ CC road ಇಟ್ಕೊಂಡಿದ್ದೀವಿ ಸರ್, ಉಳಿದಿದ್ದು ಟಾರ್ ರೋಡ್.
ಊರೊಳಗೆ ಇಟ್ಕೊಂಡಿರಾ CC?
ಇಲ್ಲ ಸರ್, ಇಲ್ಲಿಂದನೇ ಸ್ಟಾರ್ಟ್.
ಇಲ್ಲಿಂದ?
ಹಾಂ.
ಅದು ಊರೊಳಗೆ.
ಅದೇ, ಇಲ್ಲಿಂದನೇ ಸರ್, ಇಲ್ಲಿಂದನೇ.
ಜಾಯಿನ್ ಆಗುತ್ತೆ.
ಸಾಹೇಬ್ರು ಏನಂದ್ರೆ ಆಗ್ಲಿಲ್ಲ ಅಂದ್ರೆ ಮತ್ತೆ ಏನಾದ್ರು ಹಾಕೋಣ ಅಂತ ಕೇಳಿದ್ರು.
ಇಲ್ಲ, ಆಗುತ್ತೆ ಸರ್, ಆಗುತ್ತೆ.
ಇದಾಗುತ್ತಲ್ಲ, ನಾವು ಆಗಲ್ಲ ಅಂತ ಹೇಳಿದ್ವಿ.
ಬೇರೆ ಇಲ್ಲಿ ಅದನ್ನು ರೋಡ್.
సార్, అదే సార్, కోనసాగర్ టు గౌరసముద్ర చేసిండారు కదా సార్, ఆ చేసిండే రీచ్ నుండి ఇక్కడ గౌరసముద్రకి వచ్చారు.
ಕಿಲೋಮೀಟರ್ ಉಳಿತತೆ?
2.8 సార్.
ಏನು ಅವಶ್ಯಕತೆ ಒಂದೇ
2.8.
ಈಗ ಪ್ರಶ್ನೆ ಗೋಲ್ಸಾಗರದವರೆಗೂ ಹಾಕಿದ್ದೀನಿ, ಅರ್ಧ ಏನೋ ಆಗಿದೆ ಅಂತ ನನಗೆ ಗೊತ್ತಿಲ್ಲ, ಈಗ ಹೋಗ್ತಾ ನೋಡ್ತೇನೆ. ಅಲ್ಲಿಂದ ಗೌರ ಸಮುದ್ರವರೆಗೂ ಬಿಟ್ಟೋಗಿದ್ಯಾ?
ಬಿಟ್ಟೋಗಿದೆ.
ಈಗ ಅದು ಪೂರ್ಣ ಮಾಡಿದ್ರೆ
ಪೂರ್ಣ ಮಾಡಿದ್ರೆ ಆಗುತ್ತೆ. 2.8 కిలోమీటర్ ఉంది సార్, ఇటు చూసుకొని వస్తే.
2.75 ಕಿಲೋಮೀಟ್ರ್ ಐತೆ ಸರ್.
ಆಯಿತು, ಸಾಧ್ಯವಾದಷ್ಟು ಎಷ್ಟು ಮಾಡುತ್ತೋ ಅಷ್ಟಕ್ಕೆ ಮಾಡಿಸಿ. ಆಮೇಲೆ ಕೊಡೋದು ಐತೆ ಐತೆ.
ಓಪನ್ ಏನಕ್ಕೆ ಓಪನ್?